Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ gourishankara ಸೀರಿಯಲಲ್ಲಿ ಒಂದು ಚಿಕ್ಕದಾಗಿ ಪ್ರೊಮೋ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕಡೆ ಶಂಕರ ಹಾಗೆ ಭುವಿ ಇಬ್ಬರು ಕೂಡ ಮಲ್ಕೊಂಡಿರ್ಬೇಕಾದ್ರೆ ಗೌರಿ ಇದ್ದವಳು ಎಲ್ಲರೂ ಮಲಗಿರೋದನ್ನು ನೋಡಿಬಿಟ್ಟು ಒಂದ್ಸಲ ಶಂಕರವ್ರನ್ನ ನೋಡ್ಕೊಂಡು ಬರೋಣ, ಹೇಗೆ ಮಲ್ಕೊಂಡಿದ್ದಾರೆ, ಹಾಗೆ ಭುವಿನೂ ಮಲ್ಕೊಂಡಿದ್ದಾಳ ಇಲ್ವಾ ಅಂತ ಹೇಳಿ ನೋಡಿಕೊಂಡು ಬರೋಣ ಅಂತ ಹೇಳಿ ಕದ್ದು ಮುಚ್ಚಿ ಅವರನ್ನೆಲ್ಲ ಮಲಗಿರೋ ಟೈಮಲ್ಲಿ ಈ ಕಡೆ ಗೌರಿ ಬರ್ತಾ ಇರ್ತಾಳೆ. ಅದನ್ನು ಈ ಗಂಗವ್ರ ಮಾವ ನೋಡ್ಬಿಟ್ಟು, ಏನಿದು ಇವಳು ಈ ಥರ ಕದ್ದು ಮುಚ್ಚಿ ಹೋಗ್ತಾ ಇದ್ದಾಳಲ್ಲ ಶಂಕರವ್ರ ರೂಮಿಗೆ, ಇವತ್ತು ಇವಳನ್ನ ಬಿಡಲೇಬಾರ್ದು, ಏನಾದರೂ ಮಾಡಿ ಇವಳನ್ನ ಎಲ್ಲರಿಗೂ ಗೊತ್ತಾಗೋ ರೀತಿ ನಾನು ಸಿಗಾಕ್ಸ್ಬೇಕು, ಇವಳು ನನಗೆ ಚಳ್ಳೆಹಣ್ಣು ತಿನ್ನಿಸ್ತಾ ಇದ್ದಾಳೆ, ನಾನು ಹೇಳಿದನ್ನೆಲ್ಲ ಇವ್ರು ಯಾರೂ ನಂಬೋದೇ ಇಲ್ಲ, ಇವತ್ತು ಮಾತ್ರ ಖಂಡಿತವಾಗ್ಲೂ ಇವಳನ್ನ ಬಿಡಲೇಬಾರ್ದು ಅಂತ ಹೇಳಿ ಈ ಕಡೆ ಅವಳನ್ನೇ ಫಾಲೋ ಮಾಡಿಕೊಂಡು ಈ ಗಂಗವ್ರ ಮಾವ ಬರ್ತಾ ಇರ್ತಾನೆ. ಹಾಗೆ ಗೌರಿ ಶಂಕರ ಮಲಗಿರೋದನ್ನು ನೋಡಿಬಿಟ್ಟು ಪಕ್ಕದಲ್ಲಿ ಕೂತ್ಕೊಂಡು ಎಷ್ಟು ಮುದ್ದಾಗೆ ಮಲಗಿದಾರಲ್ವ, ಎಷ್ಟು ಚೆನ್ನಾಗಿದ್ದಾರಲ್ವ ಅಂತ ಹೇಳಿ ದೃಷ್ಟಿನ ತೆಗಿತಾ ಮಾತಾಡಿಕೊಂಡು ಶಂಕರನ್ನೇ ನೋಡಿಕೊಂಡು ಕೂತಿರ್ತಾಳೆ. ಇದನ್ನು ನೋಡಿದಾಗ ಗಂಗಾ ಮಾವ, ಏನಿದು ಇವಳು ಈ ಥರ ಇವನ ರೂಮಿಗೆ ಬಂದುಬಿಟ್ಟು ಒಬ್ಬೊಬ್ಬಳೇ ಈ ಥರ ಮಾತಾಡ್ತಾ ಇದ್ದಾಳಲ್ಲ, ಅದರಲ್ಲೂ ದೃಷ್ಟಿನ ತೆಗಿತಾ ಇದ್ದಾಳಲ್ಲ, ಈ ವಿಷಯನ ಬಿಡಲೇಬಾರ್ದು, ಈ ವಿಷಯನ ಗಂಗಾ ಹಾಗೆ ಆ ಭೈರಾದೇವಿ ಇಬ್ಬರಿಗೂ ಕೂಡ ಹೇಳಬೇಕು. ನಮ್ಮ ಗಂಗಾ ನನ್ನ ಮಾತನ್ನು ನಂಬೋದೇ ಇಲ್ಲ, ಅವಳು ಒಳ್ಳೆಯವಳು ಅಂತ ಅಂದ್ಕೊಂಡಿದ್ದಾಳೆ, ಇವಳು ನೋಡಿದ್ರೆ ಈ ಥರ ಮಾಡ್ತಾಯಿದ್ದಾಳೆ, ಇವಾಗ ಏನು ಹೇಳಬೇಕು ನಾನು ಅಂತಲೇ ಗೊತ್ತಾಗಲ್ಲ. ಹಾಗೆ ನಾನು ಇಲ್ಲಿ ನೋಡ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ, ಈಗ ಡೋರ್ನ ಲಾಕ್ ಮಾಡ್ಕೊಂಡೋಗಿ ಗಂಗನ ಹಾಗೆ ಮನೆಯವರೆಲ್ಲರೂ ಕೂಡ ಕರ್ಕೊಂಡು ಬರಬೇಕು, ಆವಾಗಲೇ ಇವಳಿಗೆ ಬುದ್ಧಿ ಕಲ್ಸೋಕ್ಕಾಗೋದು ಅಂತ ಹೇಳಿ ಈ ಗಂಗಾ ಮಾವ ಮಾತಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಗೌರಿ ಭುವಿ ಹಾಗೆ ಶಂಕರ ಇಬ್ಬರು ಮಲಗಿರೋದನ್ನು ನೋಡಿ ತುಂಬಾ ಖುಷಿಪಟ್ಟು ಖುಷಿಯಿಂದ ಅಲ್ಲೇ ಇರ್ತಾಳೆ ಅವರನ್ನೇ ನೋಡಿಕೊಂಡು. ಇನ್ನೊಂದು ಕಡೆ ಶಂಕರಂಗೆ ಸ್ವಲ್ಪನೂ ಗೊತ್ತಾಗೋದೇ ಇಲ್ಲ, ಗೌರಿ ದೃಷ್ಟಿ ಎಲ್ಲ ತೆಗೆಯೋದು ಹಾಗೆ ಶಂಕರನ ನೋಡ್ತಾ ಕೂರೋದು ಏನೂ ಕೂಡ ಗೊತ್ತಾಗದಿರೋ ರೀತಿ ನಿದ್ದೆ ಮಾಡ್ತಾ ಇರ್ತಾನೆ. ಗೌರಿನೂ ಕೂಡ ಅದೇ ರೀತಿ ಕೂತ್ಕೊಂಡು ನೋಡ್ತಾ ಮಾತಾಡ್ತಿರ್ಬೇಕಾದ್ರೆ ಈ ಗಂಗವ್ರ ಮಾವ ಇದ್ದವನು, ಇವಳ್ದು ದಿನ ಇದೇ ಆಯಿತು, ನನ್ನ ಮಾತನ್ನು ಇವರು ನಂಬೋದೇ ಇಲ್ಲ, ಅವತ್ತು ನೋಡಿದ್ರೆ ಅಲ್ಲಿ ಆ ಥರ ಮಾತಾಡ್ತಾಯಿದ್ಲು, ಈಗ ನೋಡಿದ್ರೆ ಕದ್ದು ಮುಚ್ಚಿ ಇಲ್ಲಿದ್ದಾಳೆ, ಇವಳು ಏನನ್ನು ಮಾಡ್ತಾಯಿದ್ದಾಳೆ, ಹಾಗೆ ಏನು ನಮ್ಮ ಗಂಗಂಗೆ ಮೋಸ ಮಾಡ್ತಾಯಿದ್ದಾಳೆ ನನಗಂತೂ ಗೊತ್ತಾಗ್ತಿಲ್ಲ, ಈಗಲೇ ನಮ್ಮ ಗಂಗವನ್ನ ಕರೆದು ಬರಬೇಕು ಅಂತ ಹೇಳ್ಬಿಟ್ಟು ಆ ಕಡೆ ಅವನು ಇವಳನ್ನೇ ನೋಡ್ತಾ ಇರ್ತಾನೆ. ಆದರೂ ಕೂಡ ಗೌರಿ ಅವನು ಬಂದಿದ್ದಾನೆ ಅಂತ ನೋಡ್ದಲೇ ಎಲ್ಲ ಮಾತಾಡಿಕೊಂಡು ಅವನಿಗೆ ದೃಷ್ಟಿ ತೆಕ್ಕೊಂಡು ಕೂತಿರ್ತಾಳೆ. ಅದನ್ನು ನೋಡಿದ ಈ ಗಂಗಾ ಮಾವ ಫುಲ್ ಆಶ್ಚರ್ಯ ಪಡ್ತಾನೆ. ಓ, ಇವಳು ಸಾಮಾನ್ಯದವಳಲ್ಲ, ಇವಳು ತುಂಬಾ ಕಿಲಾಡಿ ಇದ್ದಾಳೆ, ಇವಳು ಗಂಗನ ಮದುವೆ ನಿಲ್ಲಿಸೋಕ್ಕೆ ಬಂದಿರೋದು, ಇವಳು ಸುಮ್ಮನೆ ಈ ಮನೆಗೆ ಕಾಲಿಟ್ಟಿಲ್ಲ, ನಮ್ಮ ಗಂಗನ ಎಲ್ರಿಗೆ ಒಳ್ಳೆಯವಳು ಅಂತ ಹೇಳಿ ನಾಟಕ ಆಡ್ತಾ ಇದ್ದಾಳೆ ಅಷ್ಟೇ, ಇವಳು ಒಳ್ಳೆಯವಳಲ್ಲ, ಸುಮ್ಮನೆ ಹೇಗಾದರೂ ಮಾಡಿ ಮದುವೆನ ನಿಲ್ಲಿಸಲೇಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡೇ ಬಂದಿರೋ ಹಾಗಿದೆ, ಇವಳನ್ನ ಇವತ್ತು ಸುಮ್ಮನೆ ಬಿಡಲೇಬಾರ್ದು ಅಂತ ಹೇಳಿ ಅವನು ಕೂಡ ಐಡಿಯಾ ಮಾಡ್ತಿರ್ತಾನೆ. ಇನ್ನೊಂದು ಕಡೆ ಗೌರಿ ತುಂಬಾ ಪ್ರೀತಿಯಿಂದ ಶಂಕರನ್ನ ನೋಡಿಕೊಂಡು ಅವನಿಗೆ ಮುದ್ದು ಮಾಡಿಕೊಂಡು ಕೂತಿರ್ತಾಳೆ. ಆದರೂ ಕೂಡ ಅವನು ಬಿಡೋದೇ ಇಲ್ಲ. ಏನಾದರೂ ಮಾಡಿ ಇವತ್ತು ಇವಳನ್ನ ಸಿಗಾಕ್ಸ್ಲೇಬೇಕು, ಡೋರ್ ಬಿಟ್ಟೋದ್ರೆ ಮತ್ತೆ ಇವಳು ತಪ್ಪಿಸ್ಕೊತಾಳೆ, ಡೋರ್ನ ಲಾಕ್ ಮಾಡಿಬಿಟ್ಟು ನಾನು ಹೋಗಬೇಕು ಅಂತ ಹೇಳಿ ಡೋರ್ನ ಲಾಕ್ ಮಾಡಿಬಿಟ್ಟು ಅವರನ್ನೆಲ್ಲ ಕರೆದು ಬರೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಇನ್ನೊಂದು ಕಡೆ ಗೌರಿ ರೂಮಲ್ಲಿರೋದನ್ನು ನೋಡಿ ಭೈರಾದೇವಿ ಹಾಗೆ ಗಂಗಾ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನಿದು ಇವಳು ಒಳ್ಳೆಯವಳು ಅಂತಂದರೆ ಈ ರೀತಿ ನಾಟಕ ಆಡ್ತಾ ಇದ್ದಾಳಲ್ಲ ಅಂತ ಹೇಳಿ. ಇನ್ನು ಈ ಒಂದು ಪ್ರೊಮೋ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ. Thank you for watching.